Mahatma Gandhi ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಅಧಿನಿಯಮ ಕಾಮಗಾರಿಕೆಗಳಲ್ಲಿ ಅನುಷ್ಠಾನ ಮಾಡಿರುವ ಗ್ರಾಮದ ವಿಷಯದಲ್ಲಿ ಹಣಕಾಸು ಅನುದಾನ ಆಯೋಗದ ಸಾಮಾಜಿಕ ಪರಿಶೋಧನೆ ತಂಡದವರು 4 ದಿನ ಸತತವಾಗಿ ಗ್ರಾಮಸಭೆ ಪಂಚಾಯತ್ ಶೆಂಬೆಳ್ಳಿ ಗ್ರಾಮದಲ್ಲಿ ಬಂದು ಯಾವ ಕಾಮಗಾರಿಗಳು ಸಂಪೂರ್ಣವಾಗಿ ಆಗಿವೆ ಅಥವಾ ಆಗಿಲ್ಲವೇ ಮತ್ತು ಕೂಲಿ ಕಾರ್ಮಿಕರು ಏಕೆ ಕೆಲಸಕ್ಕೆ ಬರುತ್ತಿಲ್ಲವೇ, ಅವರಲ್ಲಿ ಏನಾದರೂ ಸಮಸ್ಯೆಗಳು ಆಗಿವೆಯೇ ಎಂಬುದನ್ನು ಗ್ರಾಮ ಸಭೆಯಲ್ಲಿ ಗುಂಪು ಚರ್ಚೆ ಮಾಡಿದರು. ಹಾಗೂ ಜನರಿಗೆ ಸೌಕರ್ಯಗಳು ಒದಗಿವೆ ಎಂಬುದನ್ನು ಸಾಮಾಜಿಕ ಪರಿಶೋಧನೆಯನ್ನು ಗ್ರಾಮ ಪಂಚಾಯತ್ ಶೆಂಬೆಳ್ಳಿ ಭೇಟಿ ನೀಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಸಯ್ಯ ಸ್ವಾಮಿ, ಪಿಡಿಒ ರಮೇಶ್, ಸದಸ್ಯರು ಚಿಣ್ಣುಮಿಯಾ, ಯಶಪ್ಪ, ಹಾವಪ್ಪ, ಕಾಶಪ್ಪ, ಪಂಢರಿನಾಥ್, ವಾಸುದೇವ ಮುಂತಾದವರು ಗ್ರಾಮ ಸಭೆಯಲ್ಲಿ ಪಾಲ್ಗೊಂಡಿದ್ದರು. Rachaiah Swamy, JK news Kannada, Aurad.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
23,484 ರೂಪಾಯಿ. ಇವೆಲ್ಲ ಅವಲ್ರಿ ನಿಮ್ಮ ಊರಾಗೆ? ನಿಮ್ಮೂರಿಗೆ ಹರನ?
ಹಾಂ, ನಮ್ಮ ಊರಾಗ ಸರ್.
ಹಾ, ಬಾ ಹೇಳ್ರಿ ಏನ್ರ ಒಂದ್.
ಆಯ್ತಾಯ್ತು, ನಮ್ಮ ಊರಾಗ ಸರ್.
ಹಾ, ಆಮೇಲೆ ಒಂದು ಓಪನ್ ವೆಲ್ ಅದ ನೋಡ್ರಿ, ತೆರೆದ ಬಾವಿ, ಅದು 25,956 ರೂಪಾಯಿ. ಅಮೃತ್ ಶಂಕರಪ್ಪ ಅವ್ರ ಹೊಲದಾಗ ಬಾವಿ ತೆಗೆದಾರ್ರಿ.
ಹಾಂ, ಆಯ್ತಾಯ್ತು. ಹಾಂ, ನಂಬರ್ 1 ಸರ್. ರಿಂಗ್ ಹಾಕ್ಯಾರ ಮತ್ತೆ.
ಹಾ, ರಿಂಗ್ ಹಾಕ್ಯಾರ್ರಿ.
ಹಾಂ ರೀ ಸರ್.
ಸುನೀತಾ ಚಂದ್ರಕಾಂತ್ ರೀ.
ಅವ್ರ ತಾಯಾರು ಇಲ್ಲೇ ರೀ.
ಸುನೀತಾ ಚಂದ್ರಕಾಂತ್ 20,394 ರೂಪಾಯಿ. ಆಶಾ ಪ್ರಭು SC 19,158 ರೂಪಾಯಿ. ಸೋಕ್ಪಿಟ್ ಅವ್ ನೋಡ್ರಿ, ಬಚ್ಚಲ್ಗುಂಡಿ. ಬಚ್ಚಲ್ಗುಂಡಿ ಯಾರ್ದಂದ್ರೆ ಚಂದ್ರಪ್ಪ ಶಂಕರಪ್ಪ, 3,200 ರೂಪಾಯಿ. ಬಳಿ ಗ್ರಾಮದಲ್ಲಿ 23-24ನೇ ಸಾಲಿನ ಸಮದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಸಾಮಾಜಿಕ ಪರಿಶೋಧನೆಯ ಕಾಮಗಾರಿಗಳ ಅನುಷ್ಠಾನ ಮಾಡಿರುವ ಕಾಮಗಾರಿಗಳ ವಿಷಯದಲ್ಲಿ ನಮ್ಮ ತಂಡವನ್ನು ದಿನಾಂಕ 1-4-2022ರಿಂದ 31-3-2023ರವರೆಗೆ ಆಗಿರುವಂಥ ಅನುಷ್ಠಾನವಾಗಿರುವಂಥ ಕಾಮಗಾರಿಗಳನ್ನು ನಾವು 4 ದಿವಸ ಸತತವಾಗಿ ಈ ಗ್ರಾಮದಲ್ಲಿ ಬಂದು ಯಾವ ಕಾಮಗಾರಿಗಳನ್ನು ಆಗಿದೆ, ಯಾವ ಕಾಮಗಾರಿಗಳು ಆಗಿಲ್ಲ ಮತ್ತು ಕೂಲಿ ಕಾರ್ಮಿಕರು ಯಾಕೆ ಕೆಲಸಕ್ಕೆ ಬರ್ತಾ ಇಲ್ಲ, ಅವರಲ್ಲಿ ಏನಾದರೂ ನ್ಯೂನತೆಗಳಿದ್ರೂ ಕೂಡ ಅವರನ್ನು ಗುಂಪು ಚರ್ಚೆ ಮಾಡಿ ಅವರ ಜೊತೆ ಗುಂಪು ಚರ್ಚೆಯಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ಕಂಡುಕೊಂಡಾಗ ಅವರಲ್ಲಿರುವಂತಹ ಕೆಲವೊಂದು ವಿಷಯಗಳು ನಮ್ಮನ್ನು ಹೇಳಿದಾಗ ಅವರಿಗೆ ನಾವು ಪ್ರೋತ್ಸಾಹವನ್ನು ತುಂಬಿದ್ದೇವೆ. ಮತ್ತು ಮುಂದೆ ಬರುವಂಥ 20 24-25ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅನೇಕ ಕೂಲಿ ಕಾರ್ಮಿಕರು ಕೆಲಸಕ್ಕೆ ಬರ್ತಾರೆ ಅಂತ ಹೇಳಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ವರ್ಷ ನಾವು ಈ ಶೆಂಬೆಳ್ಳಿ ಗ್ರಾಮದಲ್ಲಿ ಕೂಡ ಎಲ್ಲ ಜನಗಳಿಗೆ ತಿಳಿಸಿದಾಗ ಒಂದು ಪಂಚಾಯತ್, ಹೊಸ ಪಂಚಾಯತ್ ಕಟ್ಟಡ ನಿರ್ಮಾಣಕ್ಕಾಗಿ ಕೂಡ ಅಧ್ಯಕ್ಷರ ಜೊತೆ ಮತ್ತು PDO ಅವರ ಜೊತೆ ಸಾಮಾಜಿಕ ಪರಿಶೋಧನೆಯಲ್ಲಿ ಚರ್ಚೆ ಮಾಡಿ ಕೆಲವೊಂದು ಕಾಮಗಾರಿಗಳನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ. ಸೊ ಹಾಗಾಗಿ ಈ 22, 23, 24ನೇ ಸಾಲಿನಲ್ಲಿ ಖರ್ಚು ವೆಚ್ಚಗಳ ವಿವರಗಳು ಕೂಡ ನಾವು ಗ್ರಾಮ ಸಭೆಯಲ್ಲಿ ತಿಳಿಸಿದಾಗ ಗ್ರಾಮಸ್ಥರು ಬಹಳ ಜನ ಬಹಳ ಕಡಿಮೆ ಖರ್ಚಾಗಿದೆ ನಮ್ಮ ಊರಲ್ಲಿ ಅಂತ ಹೇಳಿ ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಹುರು ತುಂಬಿಸ್ತಾ ಇದ್ದಾರೆ. ನಮ್ಮಲ್ಲಿ ಟೋಟಲು ಈ ವರ್ಷದಲ್ಲಿ ಕೂಲಿ ಮೊತ್ತ 14 ಲಕ್ಷ ಮಾತ್ರ ಒಂದು ವರ್ಷದಲ್ಲಿ ಖರ್ಚಾಗಿದೆ. 14,02,527 ರೂಪಾಯಿ. ಸಾಮಗ್ರಿ ಮೊತ್ತ 19,05,723 ರೂಪಾಯಿ. ಟೋಟಲ್ ಒಂದು ವರ್ಷದಲ್ಲಿ 33,08,250. ಇಡೀ ನಮ್ಮ ತಾಲೂಕಿನಲ್ಲೇ ಬಹಳ ಕಡಿಮೆ ಖರ್ಚು ಈ ಶೆಂಬೆಳ್ಳಿ ಗ್ರಾಮದಲ್ಲಿ ಆಗಿದೆ. ನಾವು ಕೂಲಿ ಕಾರ್ಮಿಕರಿಗೆ ಹೆಚ್ಚಿನ ಮಾಹಿತಿಯನ್ನ ಸಾಮಾಜಿಕ ಪರಿಶೋಧನೆಯಿಂದ ಕೊಟ್ಟು ಎಲ್ಲ ತಂಡಗಳು ಎಲ್ಲ ಊರುಗಳಿಗೆ ಓಡಾಡಿ 5 ಊರುಗಳಲ್ಲಿ ನಾವು ಸಂಚಾರ ಮಾಡಿ ಸಾಮಾಜಿಕ ಪರಿಶೋಧನೆ ವಿಷಯ ಕುರಿತು ಮತ್ತು ನಾವು ಪೂರ್ವಭಾವಿ ಸಭೆಯನ್ನು ನಮ್ಮ ಅಧ್ಯಕ್ಷರ ಜೊತೆ ನಾವು ಕೂತ್ಕೊಂಡು ಪೂರ್ವಭಾವಿ ಸಭೆ ಮಾಡಿ ನಾವು ಕೂಲಿ ಕಾರ್ಮಿಕರಿಗೆ ನಾವು ಹೊರತುಂಬಿಸಿದ್ದೇವೆ.
ಸರ್, ತಮ್ಮ ಹೆಸರು?
ಪ್ರಕಾಶ್. ನನ್ನ ಹೆಸರು ಪ್ರಕಾಶ್. ನಾನು ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ನೀವು ಪ್ರತಿಯೊಂದು ಪಂಚಾಯತ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ?
ಪೂರ ತಾಲೂಕ ಸರ್, ಸಂಪೂರ್ಣ 21 ಗ್ರಾಮ ಪಂಚಾಯತ್ ಅವ. ಇಲ್ಲಿ ತನಕ ನಮಗೆ 11 ಗ್ರಾಮ ಪಂಚಾಯತ್ ಕಂಪ್ಲೀಟ್ ಆಗಿದೆ. ಇದು ಶೆಂಬೆಳ್ಳಿ ಗ್ರಾಮ ಪಂಚಾಯತ್ 12ನೇ ಗ್ರಾಮ ಪಂಚಾಯತ್.
Thank you sir.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.